ಅಂಜಲಿ ಕೊಲೆ ಖಂಡಿಸಿ ಹುಬ್ಬಳ್ಳಿಯಲ್ಲಿ ಮಠಾಧೀಶರು ಹಾಗೂ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ನೇಹಾ ಹಿರೇಮಠ ಪೋಷಕರು ಕೂಡ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸಿದ್ರು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಸರ್ಕಾರ ಸೂಕ್ತ ರಕ್ಷಣೆ ನೀಡುವಲ್ಲಿ ವಿಫಲ ಆಗಿದೆ ಅಂತ ಹೇಳಿ ಸ್ವಾಮೀಜಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದರ ಜೊತೆಗೆ ಹಾವೇರಿ ಸೇರಿದಂತೆ ರಾಜ್ಯದ ಬೇರೆ ಕಡೆಗಳಲ್ಲೂ ಕೂಡ ನ್ಯಾಯಕ್ಕಾಗಿ ಪ್ರತಿಭಟನೆಯನ್ನು ನಡೆಸಲಾಯಿತು.
ನೇಹಾ ಹಿರೇಮಠ್ ಕೊಲೆ ಮಾಸುವ ಮುನ್ನವೇ ಹುಬ್ಬಳ್ಳಿಯಲ್ಲಿ ನಡೆದ ಮತ್ತೊಂದು ಕೊಲೆ ಅಂಜಲಿ ಪ್ರಕರಣ ರಾಜ್ಯದ ಜನತೆ ಜೊತೆಗೆ ವಾಣಿಜ್ಯ ನಗರಿ ಹುಬ್ಬಳ್ಳಿ ನಾಗರಿಕರನ್ನ ಆತಂಕಕ್ಕೀಡು ಮಾಡಿದೆ. ಅಂಜಲಿ ಕೊಲೆಗೆ ನ್ಯಾಯ ಸಿಗಬೇಕು, ಜೊತೆಗೆ ಇಂತಹ ಘಟನೆಗಳು ಮರಳದಂತೆ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕೆಂದು ಹುಬ್ಬಳ್ಳಿಯಲ್ಲಿ ಮಠಾಧೀಶರು, ಪ್ರಗತಿಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ರು. ಚೆನ್ನಮ್ಮ ವೃತ್ತದಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ನಂತರ ಘಟನೆ ಖಂಡಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಲಾಯಿತು. ಎಲ್ಲ ಮಠಾಧೀಶರು ಸಹ ಒಕ್ಕೊರಲಿನಿಂದ ಅಂಜಲಿ ಹಾಗೂ ನೇಹಾ ಕೊಲೆ ಆರೋಪಿಗಳಿಗೆ ಗಲ್ಲು ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿದ್ರು.
ಆ ಕಾರಣಕ್ಕಾಗಿ ಇವೆಲ್ಲಗಳ ನಮ್ಮ ತಾಯಿಗೆ, ನಮ್ಮ ಅಂಜಲಿಗಾಗಲಿ ನೇಹಾಗಾಗಲಿ ನಾವು ಬೆಲೆ ಕಟ್ಟಕ್ಕಾಗೋದಿಲ್ಲ. ಆದ್ರೆ ಇದು ಆಗ್ರಹ ಅಂತೇಳಿ ನಾವು ತಿಳ್ಕೊಂಡು ಅದಕ್ಕೆ ಈ ಒಂದು ಸರ್ಕಾರದ ಒಂದು ರೀತಿ ರಿವಾಜುಗಳನ್ನು ನಾವು ಏನಾದರೂ ಸರ್ಕಾರ ಕೇಳಿಕ್ ಹೋದ್ರೆ ಮನೋಜ್ ಕರ್ಜಿಗೆಯವರ DC ಬಂದ್ರ ಅವ್ರು ಬಂದು ಕೇಳಿ ನಮ್ಮ ಸ್ಪೀಚು ಎಲ್ಲದಾರ ಅವರು. ನೀವು ನೋಡಿದ್ರೆ ಕೋಡ್ ಆಫ್ ಕಂಡಕ್ಟ್ ಅಂತ ಅನ್ಕೋತ ಹೋಗ್ತೀರಿ, ಮಂತ್ರಿಗಳು ಬರೋದಿಲ್ಲ, ಇವರು ಬರೋದಿಲ್ಲ. DC ಬರಲೇಬೇಕು, DC ಬರಲೇಬೇಕು.
ಆ ಅಜ್ಜವರು ನಮ್ಮ ದಿಂಗಾರೆ ಬಂದರೆ ಅವರೆಲ್ಲ ಬಂಧು ಬಾಂಧವರು ಕುತ್ಕೊಂಡು ಒಂದು ಮೀಟಿಂಗ್ ಮಾಡಿಕೊಂಡು ಮುಂದೆ ಏನು ಮಾಡ್ಬೇಕಂತ ನಿರ್ಣಯ ತಗೋತಾರೆ. ಆದರೆ ಸಮಾಜಕ್ಕೆ ಏನಾದರೂ ಕೂಡ ತೊಂದರೆ ಬಂದೈತಿ, ಇದು ಸಮಾಜದಲ್ಲಿ ಹೀಗೆ ಅಹಿತಕರ ಘಟನೆಗಳು ಸದಾವಕಾಲ ಆಗ್ತಾನೆ ಇದ್ದವು. ಅದಕ್ಕೊಂದಿಷ್ಟು ಎಲ್ಲ ಮಂತ್ರಿ ಮಂಡಳಿಗಳು ಸೇರಿ ಚಿಂತನೆಯನ್ನು ಮಾಡಿ ಮುಂದೆ ಇಂತಹ ವ್ಯವಸ್ಥೆಗೆ ಏನು ಬೇಕು ಆ ಏನು ನಮ್ಮ ಯೋಗಿ ಆದಿತ್ಯನಾಥ್ ಅವರ ಒಂದು ಕ್ಷೇತ್ರದಲ್ಲಿ ಹೇಗೆ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಎನ್ ಕೌಂಟರನ್ನು ಹೇಗೆ ಮಾಡ್ತಾರಲ್ಲ ಹಾಗೆ ಈ ದೇಶದಲ್ಲಿ ಕೂಡ ಎನ್ ಕೌಂಟರ್ ಆಗಲೇಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಇಲ್ಲಪ್ಪ ಅಂದರೆ ಎಲ್ಲರೂ ಕೂಡ ನೀವು ರಾಜೀನಾಮೆಯನ್ನು ಕೊಡ್ರಿ, ಎಲ್ಲ ಸಮಾಜವೇ ರಾಷ್ಟ್ರಪತಿಗಳೇ ಈ ರಾಜ್ಯವನ್ನು ಆಳುವಂಥ ಒಂದು ವ್ಯವಸ್ಥೆ ಆಗಬೇಕನ್ನುವಂಥ ಒಂದು ತೀರ್ಮಾನವನ್ನು ಈ ಸಭೆ ಮೂಲಕ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಅದಕ್ಕಾಗಿ ಇಂತಹ ವ್ಯವಸ್ಥೆ ಪದೇ ಪದೇ ಆಗಬಾರ್ದಂದ್ರೆ ಮೂಲ ಎನ್ ಕೌಂಟರ್ ಆಗಬೇಕು. ಅಂದಾಗ ಮಾತ್ರ ಮತ್ತೊಬ್ಬ ಯುವಶಕ್ತಿಗಳು, ಮತ್ತೊಬ್ಬ ಇಂತಹ ಕ್ರೂರಿ ಇದಕ್ಕೆ ಮುಂದೆ ಅಂತಹ ವ್ಯವಸ್ಥೆಗೆ ಕೈ ಹಾಕುವಂಥ ಪ್ರಯತ್ನ ಮಾಡೋದಿಲ್ಲ ಅನ್ನುವಂಥ ಸಭೆ ಮೂಲಕ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.
ಇನ್ನು ಸಚಿವ ಸಂತೋಷ್ ಲಾಡ್ ಮತ್ತು ಶಾಸಕ ಪ್ರಸಾದ್ ಅಬ್ಬಯ್ಯ ಅಂಜಲಿ ಮನೆಗೆ ಹೋಗಿ ಕುಟುಂಬದವರಿಗೆ ಸಾಂತ್ವನ ಹೇಳಿದ್ರು. ನೇಹಾ ಹತ್ಯೆ ಘಟನೆ ನಂತರ ಇನ್ನೊಂದು ಘಟನೆ ನಡೆದಿದೆ. ಇದು ಒಳ್ಳೆಯದಲ್ಲ. ಅಹಿತಕರ ಚಟುವಟಿಕೆಗಳಲ್ಲಿ ಯುವಕರು ಬಲಿಯಾಗ್ತಿದ್ದಾರೆ. ಇಂತಹ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವ ಯುವಕರಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕು. ಇದನ್ನ ಸಿಐಡಿ ತನಿಖೆಗೆ ಸರ್ಕಾರ ಕೊಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಈಗಾಗಲೇ ತನಿಖೆ ನಡೀತಾ ಇದೆ. ಗೃಹ ಸಚಿವರು ಬಂದು ಈ ಕುರಿತು ಮಾತನಾಡ್ತಾರೆ ಎಂದ್ರು.
Arrested already, so the law and its course will definitely act upon. But I met the family, and from our side and as well as from government side, including the local MLA, we would see to that what best we can provide, and more than anything else, the family will definitely get the justice. Whoever the culprit is, we'll see to that he'll get the maximum sentence. Suspension has been there, so but still suspension is not going to solve the problem. But this incident itself is a social issue. So as a government and as all we as unitedly as a society, we need to fight this mindset of people who are into this sort of an act. So coming back where we started, yes, definitely the Home Minister himself is coming on Monday. And more, in fact, because he is already going through the entire, the investigation is, he knows more about the investigation. He will definitely come and give more elaboration onto it.
ಇನ್ನು ಕೊಲೆ ಆರೋಪಿ ವಿಶ್ವ ಅಲಿಯಾಸ್ ಗಿರೀಶ್ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಒಟ್ನಲ್ಲಿ ಸತತ 2 ಕೊಲೆ ಅಂದ್ರೆ ನೇಹಾ ಮತ್ತು ಅಂಜಲಿ ಕೊಲೆ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಬಸವಳಿದಿದೆ. ಪ್ರತಿಪಕ್ಷ ಬಿಜೆಪಿ ನಾಯಕರು ಸಂಪೂರ್ಣವಾಗಿ ರಾಜಕೀಯ ಲಾಭ ಪಡೆಯುತ್ತಿದ್ದಾರೆ. Kalmesh, Zee Kannada News, Hubballi.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.